ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಅಭ್ಯರ್ಥಿಯಾದಂಥ ಕೆವಿ ಗೌತಮ್ನವರ ಪ್ರಚಾರಕ್ಕಾಗಿ ಇವತ್ತು ನಮ್ಮ ರಾಜ್ಯದ ಸೂಚನೆ ತಿಂಗಳಾದಂತಹ ನಮ್ಮ ಸಿದ್ದರಾಮಯ್ಯ ಅವರು ಬಂದಿದ್ದರೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ನೋಡೋಣ ನಮಸ್ಕಾರ ಮಾಡಬಹುದು ಎಲ್ಲ ಒಂದು ನಮಸ್ಕಾರ ಹಾಕಿದ್ರೆ ಸಾಕು ನೋಡು ಜಾತ್ರೆ ನೋಡಬಹುದು ಒಂದೇ ಜಾತ್ರೆ ಇಲ್ಲಿ ಹೊಸ ಕರ್ನಾಟಕದ ರೈತರಾಗಲಿ ಕರ್ನಾಟಕದ ಮಹಿಳೆಯರಾಗಲಿ ಕರ್ನಾಟಕದ ಮುಸ್ಲಿಮರಾಗಲಿ ಯಾರೇ ಆಗಲಿ ಇವತ್ತು ಒಂದೇ ಒಂದು ನಮ್ಮ ಸಿದ್ದರಾಮಯ್ಯ ಅವರು ಇವತ್ತು ಮುಖ್ಯಮಂತ್ರಿಗಳಿಂದ ಎಷ್ಟು ಜನಕ್ಕೆ ಎಷ್ಟು ಉಪಯೋಗ ಆಗಲಿ ಅದನ್ನು ಗೊತ್ತಿದೆ ಜನರ ಬಗ್ಗೆ ನಾನು ಗೊತ್ತಿದೆ ಚೆನ್ನಾಗಿ ಇಪ್ಪತ್ತು ನಾಲ್ಕು ವರ್ಷದಿಂದ ನಿಮ್ಮ ಹತ್ರ ನೋಡಿದೀವಿ ಏನು ಹೆಂಗೆ ಯಾವ ತರ ಅಂತ ಎಲ್ಲ ಗೊತ್ತಿದೆ ನಿಮ್ ಬಗ್ಗೆ ಎಲ್ಲ ಆದ್ರೆ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಅಸ್ತದ ಗುರುತಿಗೆ ಇಪ್ಪತ್ತಾರನೇ ತಾರೀಕು ನಿಮ್ಮೆಲ್ಲರ ಅತಿ ಹೆಚ್ಚು ಮತವನ್ನು ಕೊಟ್ಟು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಅಂತ ನಿಮ್ಮೆಲ್ಲರಲ್ಲಿ ನಾನು ಮನವಿ ಮಾಡ್ತೀನಿ ನಿಮ್ಮ ಕಾಯುವಂತ ಮನುಷ್ಯ ನಾನು ಖಂಡಿತ

ಬೆಂಸನ್ ತಲೆ ಬಾಚ್ಬೇಕಂದ್ರೆ ಕೈಬೇಕು ಊಟ ಮಾಡ್ಬೇಕಂದ್ರೆ ಕೈಬೇಕು ನಮ್ಮ ಹೆಣ್ಣು ಮಕ್ಕಳು ಬಟ್ಟಿಟ್ಕೋಬೇಕಂದ್ರೆ ಕೈಬೇಕು ಹೆಣ್ಣು ಮಕ್ಕಳ ತಲೆ ಬಾಚಬೇಕಂದ್ರೆ ಕೈಬೇಕು ಆದ್ರೆ ಕೊನೆ ಇವತ್ತನ್ನ ಅಲ್ಲೇ ಕೊನೆ ಬಂದ್ಬಿಟ್ಟು ಡಬ್ಬನಲ್ಲಿದ್ರೆ ಚೆನ್ನಾಗಿರುತ್ತೆ ನೋಡಕ್ ಬಂದ್ರೆ ಚೆನ್ನಾಗಿರ್ತದ ತಾಲೂಕು ಬಂದ್ಬಿಟ್ಟು ನಮ್ಗೆ ತೆರೆಯಲಿ ಇದ್ರೆ ಚೆನ್ನಾಗಿರ್ತಾರೆ ನೋಡಕ್ಕೆ ಅದು ನೋಡಕ್ ಬಂದ್ರೆ ಚೆನ್ನಾಗಿತ್ತು ಒಂದು ಹಾಫ್ ಒನ್ ಅವರಲ್ಲೂ ಬಾಡ ಹೋಗ್ಬಿಡ್ತದೆ ಅದು ಅದ್ರಿಂದ ತಾವೆಲ್ಲರೂ ನಾನು ಹಕ್ಕ ತಂಗಿಡ ನಾನು ಎಲ್ಲರಲ್ಲಿ ಮನೆ ಮಾಡ್ತೀನಿ ನೀವೆಲ್ಲ ಇಪ್ಪತ್ತಾರನೇ ತಾರೀಕು ನಿಮ್ಮ ಮೇಲೆ ನಂಬಿಕೆ ಇದೆ ಇಡೀ ಜಿಲ್ಲೆಯಲ್ಲಿ ಮುಳುಗಾದ ತಾಲೂಕು ಮೇಲೆ ನಮ್ಮ ಸಿದ್ದರಾಮಯ್ಯ ಅವರು ಆಗ್ಬೋದು ನಮ್ಮ ಡಿ ಕೆ ಸರ್ ಆಗ್ಬೋದು ನಮ್ಮ ಪಕ್ಷದ ಹಿರಿಯ ಇರುವ ಕೊಟ್ಟರು ಎಲ್ಲರೂ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ರೆ ಮುಳಭಾಗದಲ್ಲಿ ಒಳ್ಳೆ ಮೆಜಾರಿಟಿ ಬರುತ್ತೆ ಅಂತ ಆ ಗೌರವ ಗಣಿತಿಯನ್ನ ಕಾಪಾಡಿ ಈ ಒಂದು ದಿವಸ ಚುನಾಯಿ ಕಾರಣ ಮಾಡಿಬಿಟ್ಟು ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು ನೀಲಕಂಠರು ಅಮಾನಣ್ಣ ಅವರು ರಾಮನಂಗಾರೆಡ್ಡಿ ಅವರು